ಶರವು ಮಹಾಗಣಪತಿ ದೇವರಿಗೆ, mangalore ದ ಮಂಗಳದೇವಿ ಅಮ್ಮಗೆ, ಕದ್ರಿದ ಮಂಜುನಾಥ ದೇವರಿಗೆ, ಅಂಚನೆ ಆರಾಧ್ಯ ದೇವರೈನ ಶ್ರೀ ಕ್ಷೇತ್ರ ಕಟೀಲ್ದ ದುರ್ಗಾ ಪರಮೇಶ್ವರ ಅಮ್ಮಗೆ ಸಾಷ್ಟಾಂಗ ವಂದನೆ ಸಲ್ಲಿಸಾದು ಒಂದೊಂಜಿ ಭಾರಿ ಪುರ್ಲುದ ಕಾರ್ಯಕ್ರಮ. ಜಾಗತಿಕ ಬಂಟರ ಒಕ್ಕೂಟದ ಒಂದು ಒಂಜಿ ಪ್ರತಿ ತಿಂಗುಲ್ಲ ಈ ಕಾರ್ಯಕ್ರಮ ಮಲ್ತೊಂತ ಎಂಗುಲು ತಿಂಗಳು ಸುಮಾರು ನಮ್ಮ ಮುಪ್ಪತ್ತೈದು ಲಕ್ಷ ರೂಪಾಯಿ ಡಿಸ್ಟ್ರಿಬ್ಯೂಷನ್ ಆವಂತುನು. ಇತ್ತೆ ಮುಲ್ಕಿಡ್ ಪ್ರಾಜೆಕ್ಟ್ ಇತ್ತಿನೆಟ್ಟಾತ್ರ ಮೂಜಿ ನಾಲ್ಕು ತಿಂಗಳು నుంచి ಡಿಸ್ಟ್ರಿಬ್ಯೂಷನ್ ಮಲ್ದಿಜ. ಇನಿ ಆ ಒಂಜಿ ಕಾರ್ಯಕ್ರಮನು ಒಟ್ಟುಗು ಮಲ್ತೊಂದುಲ್ಲ. ಸುಮಾರು ಒಂಜಿ ಸಾವಿರದ ಮಿತ್ತು ಜೋಕುಲಿಗ್ ಸ್ಕಾಲರ್ಶಿಪ್ಲ, ಅಂಚೆನೆ ಮೆಡಿಕಲ್ ಬಿಲ್ಲ, ಅಂಚೆನೆ ಇಲ್ಲ ಇಲ್ಲದ ಇಲ್ಲದ ಲೆಕ್ಕೊಗ್ಲ ಇಲ್ಲದ ವ್ಯವಸ್ಥೆ, ಅಂಚೆನೆ ಮದ್ಮೆದಕಲಿಗೆ ಮದ್ಮೆದ ವ್ಯವಸ್ಥೆ, ಅಂಚೆನೆ ಸ್ಪೋರ್ಟ್ಸ್ ದಕಲೆ ಸ್ಪೋರ್ಟ್ಸ್ ಜೋಕುಲೆಲ್ಲ ಸಹಕಾರ ಮಲ್ತೊಂದುಲ್ಲ. ಇನಿ ಈ ಕಾರ್ಯಕ್ರಮ ಮಸ್ತ್ ವಿಜೃಂಭಣೆದಾದ ಪನ್ನಗ ನಮ್ಮ ಸಮಾಜದ ಮಲ್ಲ ವ್ಯಕ್ತಿತ್ವದ ಮಿಲಿಟರಿ ಇತ್ತದು, ದೇಶ ಸೇವೆ ಮಲ್ತದು, ಇನಿ ಸಮಾಜ ಸೇವೆಗೆ ದಕ್ಷಿಣ ಕನ್ನಡ ಜಿಲ್ಲೆಡ್ದು ಮಸ್ತ್ ಓಟುಡು ಎಂ ಪಿ ಆದ್ ಇಲೆಕ್ಟ್ ಆತೇರು. ದುಮ್ಮು ನಮಡ ರಡ್ಡು ಎಂ ಪಿ ಇತ್ತೇರು, ಒಂಜಿ ನಳಿನ್ ಕುಮಾರ್ ಕಟೀಲ್ಲ, ಒಂಜಿ ಗೋಪಾಲ್ ಶೆಟ್ಟರ್ಲ ಮುಂಬೈ ಹಿಡ್ದು. ಇತ್ತ ನಮ್ಮ ಸಮಾಜರ್ದು ಕ್ಯಾಪ್ಟನ್ ಬ್ರಜೇಶ್ ಚೌಟೇರು ಇಲೆಕ್ಟ್ ಆತೇರು. ಅರೆ ಈ ಪೊರ್ತುಡು ಇಡೀ ಸಮಾಜ ಜಗತ್ತದ ಮಾತಾ ಬಂಟೇರ್ನ ಪರವಾದ್ಲ ಅರೆಗೆ ಸ್ವಾಗತ ಮಲ್ಪುವೆ. ಕುಡೋರೆ ನಮ್ಮ ಮಲ್ಲ ವ್ಯಕ್ತಿತ್ವದ ನಿಸ್ವಾರ್ಥ ಬಾರಿ ನಿಲ ನಿಷ್ಮ ನಿಷ್ಕಲಂಕ ರಾಜಕೀಯ ಮಲ್ತದ ಉಡುಪಿ ಜಿಲ್ಲೆಡ್ದು ಕೋಟ ಶ್ರೀನಿವಾಸ್ ಪೂಜಾರ್ಲು ಮಸ್ತ್ ಓಟುಡು ಇಲೆಕ್ಟ್ ಆತೇರು, ದುಮ್ಮು ಮಂತ್ರಿ ಆದಿತ್ತೇರು, ಇನಿ ಇತ್ತ ಬರುಂದುಲ್ಲೆರಾರು. ಅರೆಗ್ಲ ಈ ಪೊರ್ತುಗೆ ಸ್ವಾಗತ ಮಲ್ಪುವೆ. ಇನ್ನಿತ ಕಾರ್ಯಕ್ರಮದ ಮುಖ್ಯ ಬಿನ್ನೇರು ಕನ್ಯಾನ ಸದಾಶಿವ ಶೆಟ್ರು. ಕನ್ಯಾನ ಸದಾಶಿವ ಶೆಟ್ರು ಬಂಡ ನಿಗಲಿ ಪೂರ ಜನಕ್ಕೆಲ್ಲ ಗೊತ್ತು. ದಾಯಕ ಪನ್ನಗ ಜಾಗತಿಕ ಬಂಟರ ಸಂಘದ ಒಂಜಿ ಆರಾಧ್ಯ ಮೂರ್ತಿಯಾರು, ಆಪತ್ ಬಾಂಧವ್ಯ ಪಂಡಲ ತಪ್ಪವನ್ನು. ಇನಿ ಪ್ರತಿ ಪ್ರತಿ ಸರಿಲ್ಲ ಆರು ಎಂಗಲಿಗೆ ಬೆನ್ನೆಲುಬಾದ್ ಉಂತದೇರು. ಇನಿ ಮುಲ್ಕಿಡ್ ಒಂಜಿ ಎಕರೆಲ ಇರುವ ಸೆನ್ಸ್ ಜಾಗ ಗೆತ್ತು ಕೊಡ್ತೇರು. ಆ ಜಾಗಗೆ ಎಂಗುಲು ಸದಾಶಿವ ಶೆಟ್ಟಿ ಕನ್ಯಾನ ಸದಾಶಿವ ಶೆಟ್ಟಿ ಸಂಕೀರ್ಣ ಬಂದು ಪುದರ್ನ ಕೊರ್ತ. ಇನಿ ಅವಳು ಉಲೇರ್ದ ಒಂಜಿ ಅಡ್ಮಿನಿಸ್ಟ್ರೇಷನ್ ಆಫೀಸಿಗೆ ಪ್ರವೀಣ್ ಭೋಜ್ ಶೆಟ್ರನ ಎಂಗಲ್ ಮುಂಬೈ ಬಂಟ್ ಸಂಘದ ಅಧ್ಯಕ್ಷರು ಮಲ್ಲ ದಾನಿ ಆಯ್ನ ಪ್ರವೀಣ್ ಭೋಜ್ ಶೆಟ್ಟನ ಪುದಾರ್ ಕೊರ್ತ. ಇನಿ ತೋನ್ಸೆ ಶಶಿರೇಖಾ ಆನಂದ್ ಶೆಟ್ಟಿನ ಪುದಾರ್ಡ್ ಇನಿ ಓಪನ್ ಏರ್ ಸ್ಟೇಜ್ದ ಕೆಲಸ ಒಂದುಂಡು, ಮಸ್ತ್ ಕೆಲಸ ಆರೆ ಬಾಕಿ ಉಂಡು. ನವೆಂಬರ್ ಮುಟ್ಟ ಎಂಗುಲು ಅವಿನ ಸಂಪೂರ್ಣ ಮಲ್ಪನಂಜಿ ಆಸೆನ್ ದಿವಂದ.
ಐಕ್ ಮಾತಾ ದಾನಿಲ್ನ ಕಲಲ ಸಾಕಾರ ಬೋರ್ಡು ಐಟ್ ಮಸ್ತ್ ಕೆಲಸ ಬೇತೆಲ್ಲ ಆರಂಡು. ಅಂಚನೆ ಹತ್ರ ಈ ಪೊರ್ತುಡು ದೇವರ ಪ್ರಾರ್ಥನೆ ಮಲ್ಪುನ ಯಾನ್ ಆಯ್ನಾತ್ ಬೇಗ ಅವು ಓಪನ್ ಆದ ಐತ ದುಡ್ಡು ಬತ್ತಿನಲ್ಲ ಈ ಸೋಷಿಯಲ್ ವೆಲ್ಫೇರ್ ಸಮಾಜ ಸೇವೆಗೆ ಆವಡು. ಅವಳು ನಮ್ಮಡ ಸುಂದರಂ ಶೆಟ್ಟನ ಬಾರಿ ಶೋಕದ ಹಾಲ್ ಉಂಡು. ಅವು ಬಾರಿ ಮಲ್ಲ ಮಟ್ಟದ ಮದ್ಮೆ ಮಲ್ಪುಂಡ ಏತ್ ಮಲ್ಲ ಕಾರ್ಯಕ್ರಮ ಮಲ್ಪುಂಡಲ್ಲ ಲಾಯ್ಕದ ಹಾಲ್ ಉಂಡು. ಐತ ಪ್ರಕಾಶನ್ನೇ ಮುತುವರ್ಜಿ ವಹಿಸದು ಈತ ಬಾರಿ ಲೋಕಾರ್ಪಣೆ ಮಲ್ದೇರು. ಒಂದು ಬರಿತದಾದವನ್ನು ಒಂದು ಪಾಪದಾಗಲಿ ಅಂತೆ ಅತಿ ಆರ್ಥಿಕ ಆದ ಕಮ್ಮಿ ಬಜೆಟ್ ಇತ್ತಿನಾಗಲಿಗೆ ಮದ್ಮೆ ಎಂಗೇಜ್ಮೆಂಟ್ ಮೆಹಂದಿ ಪಾರ್ಟಿ ಮಲ್ಪನಂಚಿನ ಒಂಜಿ ಕಾರ್ಯಕ್ರಮ ಮಲ್ಪನ ಒಂಜಿ ಯೋಜನೆ ಪಾಡ್ದ ಎಂಕುಲು. ಐತ ಕೆಲಸ ಬಾರಿ ಜೋರುಡ ಒಂದುಂಡು. ಸದಾಶಿವನ್ನೇ ಮರಣಿ ಪಂಡೆ ಪಂಡು ಅಂತ ಕಮ್ಮಿಂಡು ಅನ್ನ ಮಸ್ತ್ ಡಿಸ್ಟ್ರಿಬ್ಯೂಷನ್ ಉಂಡು. ಒಂದು ಪಂದು ಒಂಜಿ ಗಂಟೆದೊಲಾಯಿ ಐವ ಲಕ್ಷ ರೂಪಾಯಿ ಟ್ರಾನ್ಸ್ಫರ್ ಮಲ್ದೇರು. ಐಕಾತ್ರ ಅರಣ್ಯ ಎಂಕಲ್ನ ದೇವರು ಪನ್ಪಿನಿ ಯಾನ್ ಆಪತ್ ಬಾಂಧವ್ಯ ಪನ್ಪಿನಿ. ಅರೆಗೆ ಈ ಪೊರ್ತುಡು ಇಡೀ ಜಗತ್ತದ ಮಾತಾ ಬಂಟೆರ್ನ ಪರವಾದ್ಲ ಯಾನ್ ಅರೆನ್ ಸ್ವಾಗತ ಮಲ್ಪುವೆ. ಬೊಕ ಇನ್ನಿತ್ತ ಉದ್ಘಾಟನೆ ಮಲ್ಪರ ಬೈದ್ನಾರು ಕೆ ಎಂ ಶೆಟ್ರು ಆರು ವಿಶ್ವನಾಥ್ ಶೆಟ್ರು ಮರಣಿ ಆರ್ಡ ಪಾತೇರಿಯರ್ಗೆ ಮಸ್ತ್ ಜೋಕುಲ್ನ ಡಿಸ್ಟ್ರಿಬ್ಯೂಷನ್ ಮಲ್ಪರುಂಡು, ದುಡ್ಡುದ ಪ್ರಾಬ್ಲಮ್ ಉಂಡು, ಈರೊಂಜಿ ಐಕ್ ಒಂಜಿ ಮನಸ್ಸು ಮಲ್ಪೊಡುಂದು. ಆರ್ಲ ಇಮಿಡಿಯೇಟ್ ಇರುವತ್ತೈದು ಲಕ್ಷ ರೂಪಾಯಿ ಟ್ರಾನ್ಸ್ಫರ್ ಮಲ್ದೇರು. ಅವು ಅತ್ತಂದೆ ಪ್ರತಿ ವರ್ಷ ಎಲ್ಲ ಈ ಕಾರ್ಯಕ್ರಮಕ್ಕೆ ಯಾನು ದುಡ್ಡು ಕೊರ್ಪೆ ಬಂದು ಆರು ಆಶ್ವಾಸನೆ ಎಲ್ಲ ಕೊಡ್ತೆ. ಅರೇನ ಈ ಪೊರ್ತುಡು ಬಾರಿ ಪೊರ್ಲುಡು ಅರೇನ ಸ್ವಾಗತ ಮಲ್ಪೆ. ಅರ್ನ V K group of companies ಆರ್ ಬೊಂಬೈದ ಬಂಟ್ ಸಂಘಲ ಮಸ್ತ್ ಸಹಕಾರ ಕೊಡ್ತಿನಾರು. ಪ್ರಕಾಶನ್ನೇ ನಮ್ಮ ಸಮಾಜದ ಮಲ್ಲ ಒಂದು ಶಕ್ತಿ. ಇನ್ನಿತ್ತೆ ಸುರುಕು ಯಾನು ಬಾರಿ ಮಲ್ಲ ಇಡೀ ಜಗತ್ತದ ಬಂಟೇರ್ನ ಪರವಾದ ಅರೆಗೆ ಯಾನು ಅಭಿನಂದನೆ ಸಲ್ಲಿಸವೆ. ದಾಯಕ ಬಣ್ಣಗ ಮಂಗಳೂರು ಮೈಸೂರು ಮಂಗಳೂರು ಯೂನಿವರ್ಸಿಟಿದ ಡಾಕ್ಟರೇಟ್ ಬಣ್ಣ ಈಗ ಬಾರಿ ಮರ್ಯಾದೆ. ಇನಿ ನಮ್ಮ ಸಮಾಜದ ಒಂದು ವ್ಯಕ್ತಿಗೆ ಪ್ರಕಾಶನ್ನಾಗ ಡಾಕ್ಟರೇಟ್ ಪ್ರಶಸ್ತಿ ತೆಗೆದು ಅರೆಗೆ ಕೋಡ ಯಾರಿಗೆ ತೊಂದೇರು. ಇನ್ನು ಯಾರು ಬೊಂಬೈ ಪೋಪಿನೆಟ್ ಇತ್ತೇರು ಆರ್ನ ಹೋಟೆಲ್ ಅವ್ರು ಓಪನಿಂಗ್ ಆತಂಡು ಅರೆಗೆ ಇನ್ನು ಪೋಡೆ ಎತ್ತನು. ಆರು ಬಂಡೇರಿ ಯಾನ್ ನಾನೊಂದು ಫಂಕ್ಷನ್ ಬರ್ಪೆ ಅಂದ್ ಯಾವಂಡೆ ಇಜ್ಜಿ ಪ್ರಕಾಶನ್ ನೀರು ಬರೋಡೆ ನಮ್ಮ ಒಂಜಿ ಸಾವಿರ ಜೋಕುಲು ಈರನ್ ತೂವೋಡು ದಾಯ ತೂವೋಡು ಬಣ್ಣಾಗ ನನ್ನ ಮಿತ್ತಿಗ ಆ ಜೋಕುಲ್ಲ ಮಾತೇರ್ಲ ಇರ್ಲಕ್ಕ ನಿಕಲ್ ನಲ್ಕ ಕನ್ಯಾನದಾರ್ ನಾಡು ಕೆ ಎಂ ನಾಲ್ಕಾಡು ಆಕಲ್ ನಾಲ್ಕ ಆವಡು ನಮ್ಮ ಪ್ರತಿ ಇಲ್ಲಡ್ಲ ನಿಕಲಂಚಿನ ವ್ಯಕ್ತಿ ಪುಟ್ಟೋಡು ಪನ್ಪಿನ ಒಂಜಿ ಆಸೆಯಡ ಆಡ ಪ್ರೀತಿ ಕೆನ್ನೆ ಕಾರ್ ಕ್ಯಾನ್ಸಲ್ ಮಲ್ತ ಟಿಕೆಟ್ ಪದ್ರಾಡರಕ್ಕೆ ಬುಡೋಡು ಬಂತೇರು. ಇದು ಪದ್ರಾಡರಕ್ಕೆ ಹಿಂಗೆ ಕಡಪುಡೋ ಎಂಕುಲು ಅರೆಗ್ಲೆ ಯಾನಿ ಸ್ವಾಗತ ಮಲ್ಪೆ. ಬೊಕ್ಕ ನಮ್ಮ ಎಂ ಎನ್ ರಾಜೇಂದ್ರ ಕುಮಾರ್ ಸಹಕಾರ ರತ್ನ ಮಾತಾ ಇಡೀ ನಮ್ಮ ತುಳುನಾಡು ಮಾತ ಕೊಡಿಲ್ಲ ಆರ್ನ ಪುದರ್ ಗೊತ್ತುಂಡು ಮಾತೆರೆಲ್ಲ ಗುರ್ತುಂಡು ಮಾತೆರೆಗ್ಲ ಆರು ಸಹಕಾರ ಮಲ್ದಿನಾರು. ಇನಿ ಬೇತೆ ಸಮಾಜದೊಂಜಿ ಮಲ್ಲ ಮಟ್ಟದ ಒಂಜಿ ಡೊನೇಷನ್ ನಮ್ಮ ಸಮಾಜ ಕೊಡ್ತೇರಂದ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅರೆಗ್ಲ ಈ ಪೊರ್ತುಡಿಯಾನು ಭಾರಿ ಪ್ರೀತಿಪೂರ್ವಕವಾದ ಅರೇನು ಸ್ವಾಗತ ಮಲ್ಪುವೆ. ಅರೆ ಈ ಬ ಈ ಒಂದು ಕಾರ್ಯಕ್ರಮಕ್ಕೂ ಬೈದಿನ ಭಾರಿ ಸಂತೋಷ.
ನಮ್ಮ ಮಾತೆರ್ಲ ಆರೆಗೆ ನನ್ನ ದೇವರ ಮಾತೆ ಆರೆಗೆ ಆಶೀರ್ವಾದ ಆಯುರಾರೋಗ್ಯ ಕೊರಡು ಬಂದು ದೇವರ ಪ್ರಾರ್ಥನೆ. ಬೊಕ್ಕ ನಮ್ಮ ಪ್ರವೀಣ್ ಭೋಜ್ ಶೆಟ್ರು ಎಂಗಲ ಮುಂಬೈ ಬಂಟ್ ಸಂಘದ ಅಧ್ಯಕ್ಷರು. ಆ ರೀತಿ ಪ್ರತಿ ಸಂಡೆಲ್ಲ ಊರು ಬರ್ಪೇರು. ದೇವನ್ನ ವಾ ಬಂಟ್ ಸಂಘದ ಎತ್ತಂಡಲ್ಲ ಆರು ಪೋಪೇರು, ಏರೆಗ್ಲ ಬೇಜಾರು ಮಲ್ಪುಜೇರು. ಬೊಕ್ಕ ಮಲ್ಲ ಮಟ್ಟದ ದಾನಲ ಕೊರ್ಪೇರು. ಆರ್ನ ಕೆಲಸ ಬಾರಿ ಭಂಗ ಆರ್ ಪನ್ಪೇರು ಇರುವತ್ನಾಲ್ಕು ಗಂಟೆ ಪದ್ದೆಡ್ಮ ಗಂಟೆ ಅನ್ ಬೇಲೆ ಅಲ್ಪ ಪದ್ದೆಡ್ಮ ಗಂಟೆ ಬೇಲೆ ಮಲ್ತದ ಬತ್ತಿನ ದುಡ್ಡುನು ದಾನ ಕೊರ್ಪೇರು. ನಂಕಲ ಫೆಡರೇಷನ್ಗೆ ಒಂಜಿ ಕೋಟಿ ಹಿಡ್ದು ಮಿತ್ತು ಆರು ದಾನ ಮಲ್ದೇರು. ಆರೆಗ್ಲ ಈ ಪೊರ್ತುಡು ಸ್ವಾಗತ ಮಲ್ಪೆ. ಸದನ್ನೇ ನಮ್ಮ ಸಮಾಜದ ಮಲ್ಲ ಒಂಜಿ ವ್ಯಕ್ತಿ, ನಮ್ಮ ಮಾತೆರ್ಲ ಪ್ರೀತಿ ಮಲ್ಪನ ಗೌರವ ಮಲ್ಪನ ಒಂಜಿ ಸ ಬೋಡ್ನಾಥ್ ಸಮಾಜ ಬೆಂದು ಇನಿಲ ಈ ಪೊರ್ತುಲ್ಲ ಅರೆ ತೀರುಜಿಲ್ಲ ಅರೆ ಈ ಕಾರ್ಯಕ್ರಮ ಭಾಗವಹಿಸ್ತಾರೆ. ಆರ್ ನಮ್ಮ ಒಂಜಿ ಫಲ ಲೆಕ್ಕ ನಾವು ಮಾತೇರ್ನಲ್ಲ ಒಂಜಿ ಪ್ರೀತಿದ ವ್ಯಕ್ತಿ. ಅರೆಗೆ ದೇವರ ಆಯುರಾರೋಗ್ಯ ಕೊರಡು ಬಂದು ದೇವರನ್ನು ನಟದು ಅರಣ ಈ ಸಂದರ್ಭ ಸ್ವಾಗತ ಮಲ್ಪ. ಉದಯನ್ನೇ ಬುಡ್ಚಿಲ್ಲ ಕುದೊಂದು ಬುಡ್ಚನ್ನ ಇದು ಒಂದು ಕುದೊಂದು ಮಲ್ ಇರು ಕುದೊಂದು ಆಶೀರ್ವಾದ ಮಲ್ತಾನೆ ಯಾವ ನಿಂಗಲ್ಲಿ. ಅಚ್ಚಾ, ಡಾಕ್ಟರ್ ಪಿ ವಿ ಶೆಟ್ರು, ಡಾಕ್ಟರ್ ಪಿ ವಿ ಶೆಟ್ರು ಬೊಂಬಾಯ್ದ ಮಾಜಿ ಅಧ್ಯಕ್ಷರು, ಇತ ಟ್ರಸ್ಟಿ ಆದುಲ್ಲೇರು, ಎಂಕಲ ಬೋರ್ವೆಲ್ ಪ್ರಾಜೆಕ್ಟ್ ಓನರ್ ಚೇರ್ಮನ್ ಆದುಲ್ಲೇರು. ಆರ್ಲ ಮಸ್ತ್ ದಾನ ಮಲ್ಪನಾರು. ಆರ್ನ ಕ್ರಿಕೆಟ್ ಕ್ಲಬ್ ಉಂಡು, ಮಸ್ತ್ ಜನ ಕ್ರಿಕೆಟರ್ ಇನ್ನು ರೋಹಿತ್ ಶರ್ಮಾ ಆಡ್ ಮ ಪುದರ್ ಬಂಡ್ರೆ ಬಂಡೆ ಏನ್ ಲೈನ್ ಉಲ್ಲೇರು. ಆಗಲಿ ಪೂರ ರೆಡಿ ಮಲ್ದಿನಾರು doctor P V Shetty. Sharad Pawar nut ಬಾರಿ ಮುಟ್ಟದ ಒಂಜಿ ಸಂಬಂಧ ದೀತಿನಾರು. ನಂಗೆ ಕಿನ್ನೆ ಮಟ್ಟದ ಒಂಜಿ ಸಹಾಯ ಮಲ್ದಿರಾರು. ಈತ ಮಲ್ಲ ಮಟ್ಟದ ಇನಿ ಖಂಡಿತ ಸಹಾಯ ಮಲ್ಪುವೇರಾರು. ದೇವನ್ನ ಇತ್ತ ಕನ್ಸ್ಟ್ರಕ್ಷನ್ ದುಡ್ಡು ಬೋರ್ಡು ಈತ ದುಡ್ಡು ದಾಕಲ ಮಲ್ಲ ಲೈನ್ ಆರ್ಲ ಉಲ್ಲೇರು. ಡಾಕ್ಟರ್ ಪಿ ವಿ ಶೆಟ್ಟಿ ಇದೆಲ್ಲ ಕಿನ್ನೆ ವ್ಯಕ್ತಿ, ಅದು ಭಾರಿ ಮಲ್ಲ ವ್ಯಕ್ತಿ ಇತ್ಯಾರು. ಈ ಸರಿ ಖಂಡಿತ ಮಲ್ಲ ಮನಸ್ಸು ಮಲ್ತಂದು ಡೈರೆಕ್ಟರ್ ಆಪೀರ್. ಎಂಗುಲು ಆರಡ ಪ್ರಾರ್ಥನೆ ಡೈರೆಕ್ಟರ್ ಆವಡುಂಡು. ಡಾಕ್ಟರ್ ಇರೆಗ್ಲ ದೇವರು ಆಯುರಾರೋಗ್ಯ ಕೊರ್ದು ಇರೆಗೆ ಈ ಕಾರ್ಯಕ್ರಮಕ್ಕೂ ಸ್ವಾಗತ ಮಲ್ಪ ಭಾರಿ ಸಂತೋಷ ನೀರು ಬೈದಿನ. ಬೊಕ್ಕ ಇಂಚಿರ್ದ ಎಂಕಲ ಪಟ್ಲ ಸತೀಶ್ ಶೆಟ್ರು, ಪಟ್ಲ ಸತೀಶ್ ಶೆಟ್ರು ಎಲ್ಲ ಒಂಜಿ ಬೇತನೆ ನಮ್ಮದು ಒಂಜಿ ಕಾರ್ಯಕ್ರಮ ಮಲ್ದೇರ್ ಮಾಡಿ ಸಾವಿರ ಗಟ್ಟಲೆ ಜನಕ್ಕೆ ಕೋಟಿ ಗಟ್ಟಲೆ ದುಡ್ಡು ಕೊಡ್ತೇವೆ. ಒಂಜಿ ಯಕ್ಷಗಾನಡು ಆರ್ನ ಸೇವೆ ಬೊಕ್ಕೊಂಜಿ ಕಡೆಟ್ಟು ಮಾತ ಬಜ ಬಡ ಕಲಾವಿದರ್ನ ಸೇವೆ ಮಲ್ಪುನ ಅವು ಒಂಜಿ ಅವುಲ ಒಂಜಿ ಆ ಕಾರ್ಯಕ್ರಮ ಪೋಪಿನ ತೂಪಿನೇ ಒಂಜಿ ಬಾರಿ ಮಲ್ಲ ವಿಶೇಷ. ಅವನ ಬಾರಿ ಮಲ್ಲ ಪೊರ್ಲುಡು ಮಲ್ತೊಂದುಲ್ಲೇರು. ಪಟ್ಲ ಸತೀಶ್ ಶೆಟ್ರು ಕಿನ್ಯ ಪ್ರಾಯೋಡು ಜಗತ್ತಿಡು ಆರ್ನ ಒಂಜಿ ಫೀಲ್ಡ್ ಬಾರಿ ಪುದಾರ್ ಮಲ್ತೇರು. ಆರೇಗ್ಲ ದೇವರು ಎಡ್ಡೆ ಮಲ್ಪಾಡು ಬಂದು ಈ ಸಂದರ್ಭ ಸ್ವಾಗತ ಮಲ್ಪ. ಉದಯನ್ನೇ ಉದಯನ್ನೇ ನಮ್ಮ ದುಮ್ಮುಡ್ ದಿಂಚಿದ ಎತೋ ವರ್ಷದ ಸುರೂತ ಸ್ಟೇಜಿಗೆ ಎಂಕಲೆ ಪುದರ್ ಬೊಂಬಾಯ್ಡ್ ಕೊಡ್ತಿನಾರು ಉದಯನ್ನೇ ಪತ್ತು ಲಕ್ಷ ಅದ ಕೊಡ್ತೇರು. ಇತ್ತೆಲ್ಲ ಡೈರೆಕ್ಟರ್ ಆತೇರು. ಅರೆಗ್ಲ ಈ ಪುರ್ತುಡು ಪ್ರೀತಿದ ಸ್ವಾಗತ ಮಲ್ಪ. ಪಕ್ಕ ಎಂಕಲ ವಿಶ್ವನಾಥ್ ಶೆಟ್ರು ಒಂಜಿ ಎಕರೆ ಜಾಗ ಕೊಡ್ತೇರು. ಆರ್ ಎಂಕಲ ವೈಸ್ ಪ್ರೆಸಿಡೆಂಟ್ ಜಯಕರನ್ನೇ ಎಂಕಲ ಸೆಕ್ರೆಟರಿ ಇನಿ ಪೂರಾ ಕಾರ್ಯಕ್ರಮದ ವ್ಯವಸ್ಥೆ ಮಲ್ದೇರು. ಸಂತೋಷ್ ಶೆಟ್ರು, ಸಂತೋಷ್ ಶೆಟ್ರು ಒಂಜಿ ಮಲ್ಲ ಒಂಜಿ ಮೈಲ್ ಕಲ್ಲು ಪೂನೋಡು ಒಂಜಿ ಸಂತೋಷ್ ಶೆಟ್ಟಿ ಬಂದಾಗ ಅವು ಇತಿಹಾಸ ಪುದರ್ ಅಂಚಿನ ಕೆಲಸ ಮಲ್ದೇರು. ಬಾರಿ ಶೊಕ್ದ ಒಂಜಿ ಬಂಟ್ರವನ್ನ ಮಲ್ದೇರು. ಆರ್ ನಂಗೆ ಸುರು ಪತ್ತು ಲಕ್ಷ ಕೊಡ್ತೇವೆ. ಸಂತೋಷನ್ನ ಬಂಗೋಡುಲ್ಲ ಮತ್ತೆ ದುಡ್ಡು ಬರ್ಲೆ ಮನೆ ಈತ ಡೈರೆಕ್ಟರ್ ಆತೇರಿ ಇರತ್ತೆ. ನಾನು ಒಂತದಿಂತ ಪ್ರೈಮ್ ಡೈರೆಕ್ಟರ್ ಆವೇರ ದೇವರ ಶಕ್ತಿ ಉಂಡು ಅವ್ರು ಬಾರಿ ಇದೆಲ್ಲ ಭಾರಿ ಮಲ್ಲ ಜನ, ಭಾರಿ ಪೊರ್ಲುದ ಬೇರಲು ಹೋಟೆಲ್ ಪೂರ ಉಂಡು. ಅವತ್ತಂದೆ ಪೂನೋಡು ಮಸ್ತ್ ಜನ ಏರ್ಕ ದುಡ್ಡು ಕೊಡ್ತೀನಲ್ಲ ಅವು ಸಂತೋಷನೇ ಮಲ್ತು ಕೊಡ್ತೀನಿ. ಅರೆಗ್ಲ ದೇವ್ರ ಎಡ್ಡ ಅಲ್ಪಾಡು. ಎಂಕಲ್ಲ ಒಲ್ತೂರು ಮೋಂದ ಸೆಟ್ರಿ ಪಾಪ ದಿನೋಲ ಕಾಂಡ್ ಲಕ್ಕದು ಆಯಾಗ ಫೋನ್ ಮಲ್ಪುನ ದುಡ್ಡುಗೆನ್ನನೆ ಬೇಲೆ ದೇವನ್ನ ಯಾನ್ ಕೇನ್ ಕೇನ್ ಸಾಕಾನ್ ಕೊಡಕೇನ್ ನೆರ್ಪೇರು ಜನಕುಲು ಎಂಚಿನ ದಿನಲ್ ದುಡ್ಡುಗೆನ್ನ ಮರಣಿ ಒಂಜೇ ದಿನ ಪುಲ್ಯಗಂಡೆ ಪೋದು ಮುಪ್ಪ ಲಕ್ಷ ರೂಪಾಯಿ ಕಲೆಕ್ಷನ್ ಮಲ್ದೇರು. ಶಿವಚಂದ್ರ ಶೆಟ್ಟರಂದು ಆರು ಉಡುಪಿ ಟು ಮುಂಬೈದ ಹೋಟೆಲ್ದ ಗ್ರೂಪ್ ಆಫ್ ಹೋಟೆಲ್ದ ಆರು ಸಿ ಎಮ್ ಡಿ ಆರನ್ನ ಕ್ಯಾಪ್ಟನ್ ಆರ್ ಎನ್ ಡೈರೆಕ್ಟರ್ ಮಲ್ದೇರು. ಆರ್ನ ಬುಡೇದಿನ ಸೊ ಪ್ಯಾಟರ್ನ್ ಮೆಂಬರ್ ಮಲ್ದೇರು. ಅಕ್ಲಿನ್ ಬರ್ಪಿನೆಟ್ಟಿದ್ದಾರೆ. ಓ ಅವು ಲಾಸ್ಟ್ ರಡ್ಡು ಜಂತ ಪುದಾರ ಅವು ಶಿವಚಂದ್ರ ಶೆಟ್ಟರ್ನಲ್ಲ ಆರ್ನ ಮಿಸಸ್ನ ಅಕುಲ್ಲ ಮುಪ್ಪ ಲಕ್ಷ ಕೊಡ್ತೇರು. ಪ್ರತಿ ವರ್ಷ ಎಂಕುಲು ಕೊರ್ಪ ಅಂತಾರೆ. ಈ ಕಾರ್ಯಕ್ರಮಕ್ಕೂ ಐದು ಲಕ್ಷ ರೂಪಾಯಿ ಎಕ್ಸ್ಟ್ರಾ ದುಡ್ಡು ಕೊಡ್ತೇವೆ. ಅಕುಲು ಇಜ್ಜೆರಡಲ್ಲ ಅಕುಲು ನೆನಪು ಮಲ್ಪನ ಕರ್ತವ್ಯ ನಮ್ಮ. ಅಂಚಿರ್ದು ಎಂಕಲ ಸೆಷನ್ ಇನ್ನಂಜೆ ಆರ್ಲ ಎಂಕಲ ಡೈರೆಕ್ಟರ್ ಆರ್ಲ ಪ್ರತಿ ಕಾರ್ಯಕ್ರಮ ಎಂಕಲ ಒಟ್ಟು ಉಲ್ಲೇರು ಬೊಕ್ಕ ನಾ ಬೇತೆಲ್ಲ ಮತ್ತೆ ಮಲ್ತು ಕೊರ್ಪೇರು. ಅರೆಗ್ಲ ದೇವ್ರ ಎಡ್ಡೆ ಆಲ್ಪಡ ಅರೇನು ಸ್ವಾಗತ ಅಲ್ಪ. ದಯಚರಣ ಎಂಗಲ ಸಿ ಎ ನಿಗಲ ಏರ ಲೆಕ್ಕಕ್ಕೇನ್ರಂಡು ಆಡ್ಡಕ್ಕೆನ್ನೆ ಕೆಲವರು ಪನ್ಪೇರು ದುಡ್ಡು ಒಟ್ಟು ಮಲ್ಪೇರು ಬೊಕ್ಕ ಅಕುಲು ದುಡ್ಡು ತಿನ್ಪೇರು ಅವು ತಿನ್ಪೇರು ಆಡಕ್ಕೆನ್ನೆ ದಯಚರಣ ಎಂಕಲ್ಲ ಉಲ್ಲೇರು ಎಂಕಲ ಆಫೀಸ್ ಬೇರೆ ಉಲ್ಲೇರು ತಿಂದಂಡ ಅವು ಒಂದು ಎರೆಗಳು ಒಂದಾಪ ಜಿಲಾಪು ಅವು ತಿನ್ನಂಡ ದಯ ಬನ್ನಾಗ ಒಂದು ಬಂಗಾದ ಕಲೆಕ್ಷನ್ ಮಲ್ದಿನ ದುಡ್ಡು ಅವು ಪನ್ಯಾಕಲ್ಲಿ ತಾಗ ತಾಗುಂಡವು ಒಂದು ಅಂಜೆ ಒಂದು ಅವು ಏರೇ ಕೊರಡ ಮೊಗುಲು ಕೊಡ್ತೇರತ್ತ ಅಕುಲು ಇಂಚೆನೆ ಕೊಡ್ತುಜೇರು ಅಕುಲು ಎಡ್ಡೆ ಕೆಲಸ ಹಾಕೊಂಡು ಬಂದು ಕೊರ್ಪಿನಿ ಇದ್ದು ಮಲ್ಲ ಅಮೌಂಟ್ ಕೊರ್ಪೇರನ್ನ ಆತ ಮಲ್ಲ ಸುಲಭ ಇಜ್ಜಿ. ಅಂಚ ದಯಚರಣನ್ನೇ ಎಂಗಲ ಸಿ ಎ ಬೊಕ್ಕ ಎಂಗಲ ಮೂಲ ಉಲ್ಲೇರು ಅಶೋಕನ್ನೇ ಅಶೋಕನ್ನೇ ಶ್ರೀಧರನ್ನೇ ಯಾರು ಏಪಲರ ತಿಕ್ಕುನತ್ತ ಹತ್ರ ಎಂಗಲ ಆರ್ ಎಂಗಲ ಪ್ಯಾಟರ್ನ್ ಮೆಂಬರ್ ಆರ್ಲ ನನ್ನೈತೆ ಪ್ಯಾಟರ್ನ್ ಪ್ರೈಮ್ ಪ್ಯಾಟರ್ನ್ ಆವಲ್ಯಾರು ಲಾಯ್ಕ್ ಉಲ್ಲೇರು ದೇವರ ದಯಟ್ ಇದು ಕೊರ್ತಿನಕುಲೇ ಕೊರಡು ನಿಕುಲು ನಿಕುಲು ಕೊರ್ಜಾರಂದ್ರೆ ಈ ಸಂಸ್ಥೆ ನಡಪರ ಬಂಗ ಆಪುಂಡು. ಅಂಚಿರ ಲೊಕೇಶನ್ ಉಲ್ಲೇರು ಆರು ನಮ್ಮ ಪ್ಯಾಟರ್ನ್ ಮೆಂಬರ್ ಬಂಟ್ವಾಳ ಬಂಟ್ ಸಂಘದ ಮಲ್ಲ ಒಂಜಿ ಆಫೀಸ್ ಬೇರೆ ಅದುಲ್ಲೇರು ಚಂದ್ರ ಸಣ್ಣ ಮಲ್ಲ ಬೆನ್ ಬೆನ್ನೆಲುಬು ಅದುಲ್ಲೇರು. ಎಂಗಲ್ ಗಿರೀಶ್ ಶೆಟ್ಟಿ ಎಲ್ಲಾರು ಗಿರೀಶ್ ಶೆಟ್ಟಿ ಎಲ್ಲಾರು ಊರ್ದಕ್ಲಿ ಮಾತೆಲ್ಲ ಗುರ್ತಂದು ದೇವಣ್ಣ ಮರಣಿ ಒಂಜಿ ಇತಿಹಾಸ ಕ್ರಿಕೆಟ್ ಒಂಜಿ ಸ್ಪೋರ್ಟ್ಸ್ ಮಲ್ತದೆ ಸಾಧಾರಣ ಒಂಜಿ ಎಲ್ಪ ಎಲ್ಪ ಎಲ್ಪತ್ತೈದು ಸಾವಿರ ಜನ ನಮ್ಮ ಕುಡ್ದು ನಂದಂಡ ಆಯ್ತು ಒಂಜಿ ಗಿರೀಶ್ ಶೆಟ್ಟರ್ನಲ್ಲ ಮಲ್ಲ ಕೆಲಸ ಉಂಡು. ಗಿರೀಶ್ ಶೆಟ್ಟಿ ಎಲ್ಲಾರು ಪ್ಯಾಟರ್ನ್ ಮೆಂಬರ್. ನಮ್ಮ ರವೆನ್ನೆ ರವೆನ್ನೆ ಉಳಿದೊಟ್ಟು ಅಂಡ ಸ್ಕೂಲ್ ಗೀಲ್ ಮತ್ತು ಬೋರ್ಡ್ನ ತಿನ್ಕೊಂಬಂಡು ಊರ್ದಕ್ಲು ಅಂತ ದುಡ್ಡು ಕೊರಟು ಇಡ್ತೀರ ಆರ್ಲೈತ ಅಂತ ಕೊಡ್ತೇರಿ ನನ್ನಂತ ಕೊರುವೇರನ್ ಬಂದು ಯಾನಾರು ಅರನ್ನ ಈ ಪೊರ್ತುಡು ಅಭಿನಂದನೆ ಸಲ್ಲಿಸುವೆ. ಆದರ್ಶ್ ಶೆಟ್ಟಿ ಅಂಕಲ ಮಲ್ಲ ಬಿಸ್ನೆಸ್ ಮ್ಯಾನ್ ಸುಮಾರು ಹೋಟೆಲ್ ಉಂಡು ಅಂಡ ಪ್ಯಾಟರ್ನ್ ಮೆಂಬರ್ ಅತ್ತೆ ಈ ಸರ್ ಖಂಡಿತ ಪ್ರೈಮ್ ಪ್ಯಾಟರ್ನ್ ಆಪೆ ಅಂತೇರಿ. ಸುಧಾಕರನ್ನೇ ಹುಬ್ಳಿದ ಅಧ್ಯಕ್ಷರು ಬೊಕ ಆರು ಬಾ ಕುಂದಾಪುರ ಸೈಡ್ ಬಾರಿ ಮಲ್ಲ ಒಂಜಿ ಲೀಡರ್ ಆರು ಸುಧಾಕರನ್ನೇ ನಮ್ಮ ಪ್ಯಾಟರ್ನ್ ಮೆಂಬರ್ ಅತ್ತೆ ಅರೆನ್ನ ಸ್ವಾಗತ ಮಲ್ಪ. ಬ್ಯಾರಿನಿದ್ದು ಸುಧಾಕರನ್ನೇ ಎಂಗುಲು ಬ್ಯಾರಿನ ಪೋತಿನದಾಗ ಪ್ಯಾಟರ್ನ್ ಮೆಂಬರ್ ಆತಾರೆ ಅರೇಗ್ಲ ಈ ಪೊರ್ತುಡು ಪ್ರೀತಿಯ ಸ್ವಾಗತ. ನಾಗೇಶ್ ಹೆಗ್ಡೆರ್ ನಮ್ಮ ಬಾರಿ ಮಲ್ಲ ಆರ್ಕಿಟೆಕ್ಚರ್ ಹೋಟೆಲಿಯರ್ ಆರ್ಲ ನಮ್ಮ ಪ್ಯಾಟರ್ನ್ ಮೆಂಬರ್. ಸುಧಾಕರ್ ಪೂಂಜೇರು ಆರು ಸುರತ್ಕಲ್ ಬಣಸ ಮಾಜಿ ಅಧ್ಯಕ್ಷರು ಬೋರ್ಡ್ನಾಥ್ ಕೆಲಸ ಮಲ್ತದ ಇನ್ನಿತ ಪ್ಯಾಟರ್ನ್ ಮೆಂಬರ್ ಆತಾರೆ. ಇನ್ನು ಕಾಂಡೇಡ್ ನಿಂಚ ಬಾರಿ ಕೆಲಸ ನಡ್ತದ. ಅವತ್ತಂದೆ ಪುರುಷೋತ್ಮನ್ನೆ ಪುರುಷೋತ್ಮನ್ನೆ ಮಲ್ಲ ವ್ಯಕ್ತಿತ್ವ ಮಲ್ಲ ಬಿಸ್ನೆಸ್ ಮ್ಯಾನ್ ಉಡುಪಿಡ್ ನಂಗೆ ಪ್ಯಾಟರ್ನ್ ಮೆಂಬರ್ ಆತೇರು ಉಡುಪಿ ಬಂಟ್ ಸಂಘದ ಅಧ್ಯಕ್ಷ ಆದುಲ್ಲೇರು. ಬೊಕ್ಕ ಅಶೋ ಮೈರ್ಮಾಡಿ ಅಶೋಕಣ್ಣ ಅನ್ ಬೊಕೊಂಜಿ ಹರೀಶ್ ಅಣ್ಣೆ ಬೊಂಬೆರ್ದು ಆರ್ಲ ಪ್ಯಾಟರ್ನ್ ಮೆಂಬರ್, ಆರ್ ಅಶೋಕನ್ನೆಲ್ಲ ಪ್ಯಾಟರ್ನ್ ಮೆಂಬರ್. ಬೊಂ ಬೊಂಬೈಡ್ ಭಾರಿ ಜನಕುಲು ಬೈದು ಜೇರು ದಾಯೆ ಬನ್ನಾಗ ಬನ್ನಾಗ ಕೂಡ ಇರುವತ್ತೆರಡು ತಾರೀಕಿಗೆ ಆಗಲಿ ಮತ್ತೆ ಬರ್ರೆ ಅಂದು ಅಂಚ ಮಸ್ತ್ ಜನಕುಲು ಬೈದು ಜೇರು. ಬೈದಿನಕಲಿ ಒಂಜೇ ಪಾತೆರುಡೆ ಅನ್ನು ಪ್ರೀತಿದ ವಂದನೆ ಸಲ್ಲಿಸಾವೆ. ಈ ಕಾರ್ಯಕ್ರಮ ನಿರಂತರ ನಡಪಾಡು. ಎಂಕುಲು ಏರ್ಲ ಆಫೀಸ್ ಬೇರೆ ಇತ್ತಂದ ಬಿನ್ನೇರು ಎಂಕುಲು ಎಲ್ಲ ಪೋಪಿನಾಗಲು ಈ ಡೋನರ್ ನಕಲು ಪರ್ಮನೆಂಟ್ ಆ ಸಂಸ್ಥೆ ಉಪ್ಪುನಾಗಲು. ಇನ್ನಿತ ಕನ್ಯಾನ ಸದಸ್ಯ ಶೆಟ್ಟರಾಡು ಈಗ ದೊಡ್ಡ ಗುರುತಿನಾಗ ಮಾತ ತೋನ್ಸೆ ಆನಂದ್ ಶೆಟ್ಟರಾಡು, ಇನಿ ಮೇರೆ ನಮ್ಮ ಕೆ ಎಂ ಶೆಟ್ರಾಡು, ಪ್ರವೀಣ್ ಶೆಟ್ರಾಡು, ಮಲ್ಲ ಮಲ್ಲ ಡೋನರ್ನಾಗ ಪ್ರಕಾಶ್ ಅಣ್ಣಾಡು ಮಾತೆಲ್ಲ ಅಗಲು ಈ ಒಂಜಿ ಸಂಸ್ಥೆಯನ್ನು ಖಂಡಿತ ಗಟ್ಟಿ ಮಲ್ಪೇರು. ನಮ್ಮ ಸಮಾಜೋಡು ದಾಂತಿನಗಲಿಗೆ ಮಲ್ಲ ಮಟ್ಟಡ್ ಅಕಲಿ ಸಾಕಾರ ಮಲ್ತದು ಐನ್ ಮಲ್ಲ ಮಟ್ಟಡ್ ನಮ್ಮ ಈ ಸಮಾಜೋಡು ಮಿತ್ವರ್ತಲಕ ಮಲ್ಪೇರು. ಪ್ರಕಾಶನ್ನೇ ನಾಲ್ಕು ಕೋಟಿ ಹಿಡ್ದು ಐದು ಕೋಟಿ ವರ್ಷವರ ಮಾತ ಸಮಾಜದಕ್ಕೆಲ್ಲ ಪಟ್ವೇರು. ನಮ್ಮಲ್ಲ ಅಂಚನೆ ಜಾಗತಿಕ ಬಂಟ ಸಂಘ ಖಾಲಿ ಬಂಟೆರೆಗೆ ಹತ್ತು ಬೇತ ಸಮಾಜದಕ್ಕೆಲ್ಲ ನಮ್ಮ ಒಂದು ಎಂಗೆಲ್ಲ ಫ್ರೆಂಡ್ ಅವ್ರು ರವಿ ಕೋಟಿ ಅನ್ ಬೈದೇರು, ಆರು ಬೊಂಬೈರ್ದು ಬೈದಿನಿ. ಈ ಮಸ್ತ್ ಜನ ಬೇತೆ ಸಮಾಜದಕ್ಕೆಲ್ಲ ನಮ್ಮ ಪ್ರೆಸ್ದಕ್ಕಲು ಬೈದೇರು ಪೂರ. ಅಭಿಮತ ಉಂಡು, ನಮ್ಮ kudla ಉಂಡು, ಬೊಂಬೈರ್ದು ಎಂಗೆಲ್ಲ ದಿನೇಶ್ ಕುಲಾಲ್ ಬೈದೇರು, ಕರ್ನಾಟಕ ಮಲ್ಲ ಬೇತೆ ಬೇತೆ ಪೇಪರ್ದಾಗ ಪ್ರೆಸ್ದಕ್ಕಲು ಪೂರ ಬೈದೇರು. ಮಾತೇರು ಜ ಎಂಗೆಲ್ಲ ಜಗ್ಗನ್ನೇ ಎಂಗೆಲ್ಲ ಪ್ರೆಸ್ದ ಮೇನ್ ಜನ ಪೂರಾ ವ್ಯವಸ್ಥೆ ಜಗನ್ನಾಥ್ ಬಾಲ ಮಲ್ಪೇರು. ಇನ್ನಿತ ರಿಸೆಪ್ಷನ್ ಕೌಂಟರ್ ಫುಲ್ಲು ಸುರತ್ ಕಲ್ದಕುಲು ಮಾತಾ ಎಂಗೆಲ್ಲ ಆಫೀಸ್ದ ಜೋಕುಲು ಮಸ್ತ್ ಬಂಗ ಬೈದೇರು. ಇನಿ ಒಂಜಿ ಸೋರ ಜೋಕುಲೆಗೆ ಅಟೆಂಡ್ ಮಲ್ಪುನಂಡ ಕಿನ್ನೆ ಕೆಲಸ ಆತು ನೆತ್ತ ಪಿರೋಡ್ ಮಸ್ತ್ ಕೆಲಸನ್ನು ಬೇತೆ ಬೇತೆ ಡಿಪಾರ್ಟ್ಮೆಂಟ್ ಎಂಗ್ಲು ಕೊಡ್ತಾ ರಿಸೆಪ್ಷನ್ ಕ್ಯಾಟ್ರಿಂಗ್ ಸನ್ಮಾನಗು ಮಾತಾ ಇನ್ನು ಮಾತೇರ ಪುರ್ಲುಡು ಆಣ ಮುಟ್ಟ ಮಾತೆಲ್ಲ ಕುಲ್ದು ಮಾತಾ ಜೋಕುಲ್ಲ ಒಣಸ್ ಮಲ್ತದ್ದು ಪೋಡು. ನಿಗಲು ಏರೆಲ್ಲ ಎಂಗ್ಲು ಹೆಚ್ಚ ಬರ್ದು ಕಾಪಾಜ ರಡ್ಡು ಗಂಟೆ ದುಲೈ ಪೂರ ಕಾರ್ಯಕ್ರಮ ಮುಗೀತು. ನಿಗಲೆ ಒಣಸ್ ಕೊರ್ದು ಪೂರ ವ್ಯವಸ್ಥೆ ಎಲ್ಲ ಮಲ್ದ ಎಂಕುಲು ಮಾತೇರೆಲ್ಲ ಎಡ್ಡೆ ಅಲ್ಪಾಡು ಬಂದು ಎನ್ನ ಪಾತೆರ ಮುಕ್ತ ಅಲ್ಪ.